ಕ್ರಾಂತಿಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ಕ್ಷೇತ್ರಗಳು. ಹಸಿರು ಕ್ರಾಂತಿ ಆಹಾರ ಧಾನ್ಯ ಉತ್ಪಾದನೆಗೆ ಈ ಕ್ಷೇತ್ರ ಸಂಬಂಧಿಸಿದೆ. ಶ್ವೇತಕ್ರಾಂತಿ, ಶ್ವೇತಕ್ರಾಂತಿಯು ಸಂಬಂಧಿಸಿದ ಕ್ಷೇತ್ರ ಕ್ಷೀರೋತ್ಪಾದನೆ, ಅದಕ್ಕೆ ಸಂಬಂಧಿಸಿದ ಮತ್ತೊಂದು ಹೆಸರು ಆಪರೇಷನ್ ಫ್ಲಡ್. ಹಳದಿ ಕ್ರಾಂತಿ, ಹಳದಿ ಕ್ರಾಂತಿಯು ಖಾದ್ಯ ತೈಲ ಹಾಗೂ ಎಣ್ಣೆ ಬೀಜಗಳಿಂದ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಬೂದು ಕ್ರಾಂತಿ ರಸಗೊಬ್ಬರಕ್ಕೆ ಸಂಬಂಧಿಸಿದೆ. ನೀಲಿ ಕ್ರಾಂತಿ ಮತ್ಸ್ಯೋದ್ಯಮಕ್ಕೆ ಸಂಬಂಧಿಸಿದೆ. ಕಪ್ಪು ಕ್ರಾಂತಿ ಕಲ್ಲಿದ್ದಲು ಹಾಗೂ ಪೆಟ್ರೋಲಿಯಂಗೆ ಸಂಬಂಧಿಸಿದೆ. ಇನ್ನೊಂದು ಹೆಸರಿನಿಂದ ಕರೆಯಬೇಕಾದರೆ ಕಪ್ಪು ವಜ್ರ ಎಂದು ಕರೆಯುವರು. ಪೆಟ್ರೋಲಿಯಮನ್ನು ದ್ರವರೂಪದ ಚಿನ್ನ ಎಂದು ಕೂಡ ಕರೆಯುವರು. ಸುವರ್ಣ ಕ್ರಾಂತಿಯ ತರಕಾರಿ, ಹಣ್ಣು ಹಾಗೂ ಹೂವು ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಕೆಂಪು ಕ್ರಾಂತಿಯ ಟೊಮೆಟೊ ಹಾಗೂ ಮಾಂಸ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ರಜತ ಕ್ರಾಂತಿಯ ಮೊಟ್ಟೆ ಹಾಗೂ ಮೊಟ್ಟೆಯ ಉತ್ಪಾದನೆಗೆ ಸಂಬಂಧಿಸಿದೆ. ದುಂಡು ಕ್ರಾಂತಿಯ, ದುಂಡು ಕ್ರಾಂತಿಯು ಸಂಬಂಧಿಸಿದ ಕ್ಷೇತ್ರ ಆಲೂಗಡ್ಡೆ. ರಜತ್ ಕ್ರಾಂತಿ, ರಜತ್ ಕ್ರಾಂತಿಯು ಹತ್ತಿ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಹತ್ತಿಯನ್ನು ಬಿಳಿಯ ಚಿನ್ನ ಎಂದು ಕೂಡ ಕರೆಯುವರು. ಗೋಲ್ಡನ್ ಫೈಬರ್, ಗೋಲ್ಡನ್ ಫೈಬರ್ವು ಸಂಬಂಧಿಸಿದ ಕ್ಷೇತ್ರ ಸೆಣಬು ಬೆಳೆ. ಸೆಣಬನ್ನು ಚಿನ್ನದ ಎಳೆ ಎಂದು ಕೂಡ ಕರೆಯುವ. ಕಂದು ಕ್ರಾಂತಿಯ, ಕಂದು ಕ್ರಾಂತಿಯ ಸಂಬಂಧಿಸಿದ ಕ್ಷೇತ್ರ ಅಸಾಂಪ್ರದಾಯಿಕ ಇಂಧನ ಚರ್ಮಕ್ಕೆ ಸಂಬಂಧಿಸಿದ. ಪಿಂಕ್ ಕ್ರಾಂತಿಯ ಈರುಳ್ಳಿ, ಔಷಧೀಯ ಸಸ್ಯಗಳಿಗೆ ಸಂಬಂಧಿಸಿದೆ. ಸದಾ ಹಸಿರು ಕ್ರಾಂತಿಯ ಕೃಷಿ ಸರ್ವತೋಮುಖ ಅಭಿವೃದ್ಧಿಗೆ ಕ್ಷೇತ್ರಕ್ಕೆ ಸಂಬಂಧಿಸಿದೆ.